<laughs> ಮುದ್ದು ರಾಮನ ನಲಿವು, ಐದನೆಯ ಅವತಾರ ಮುದ್ದು ರಾಮನ ನಲಿವು. ಇಂದು ಆರನೆಯ ಪ್ರಕರಣ. ಶಿರೋನಾಮೆ ಪ್ರೀತಿ ಜೀವನ ಜೇನು. ಆಹಾ, ಪ್ರೀತಿಯು ಜೀವನದಲ್ಲಿ ಜೇನುತುಪ್ಪದಷ್ಟು ಮಧುರವಾಗಿದೆ. ಕೇವಲ ಎಂಬತ್ತೆರಡು ಪ್ರಕರಣಗಳು. ಈ ಎಂಬತ್ತೆರಡು ಪ್ರಕರಣಗಳಲ್ಲಿ ಜೀವನದಲ್ಲಿ ಇರುವಂಥ ಕೆಲವು ಶ್ರೇಷ್ಠ ವಿಷಯಗಳು ಪ್ರೀತಿ, ತಾಳ್ಮೆ, ಸೈರಣೆ, ಸಾಮರಸ್ಯ, ಕರುಣೆ ಇತ್ಯಾದಿ ವಿಷಯಗಳ ಬಗ್ಗೆ ಈ ಚೌಪತಿಗಳಲ್ಲಿ ಮಾಹಿತಿ ತುಂಬಿ ತುಳುಕಿದೆ. ಈ ಯಾಕಂತಂದರೆ ಯಾಕೆ ಹೇಳ್ತೇನೆ ಅಂತಂದರೆ, ಪ್ರೀತಿಲಿ ನಾವು ಏನು ಮಾಡಿದರೂ ಅದು ಮಜಾ ಇರ್ತದೆ. ಅದ್ರೊಳಗೆ ನನ್ನ ಕೈಯಲ್ಲಿಯ ಈ ವಾಚ್, ಈ ವಾಚಿಗೆ ಇವತ್ತು ಇಪ್ಪತ್ತೇಳು ವರ್ಷಗಳಾಯಿತು. ಈ ವಾಚುಗಳನ್ನು ಪ್ರೀತಿಯಿಂದ ಕೊಟ್ಟವರು ಗೌರವದ ಹಿರಿಯ ಸ್ನೇಹಿತರಾದಂಥ ಸನ್ಮಾನ್ಯ ಜಿ ಸಿ ತಲ್ಲೂರವರು, ಸರ್ಕಾರದ ಕಾರ್ಯದರ್ಶಿಗಳಾಗಿ ನಿವೃತ್ತ ಹೊಂದಿದವರು, ಧಾರವಾಡದಲ್ಲಿದ್ದಾರೆ. ನಾವು ಬೆಂಗಳೂರಿನಿಂದ ಧಾರವಾಡಕ್ಕೆ ಬರಬೇಕಾದ್ರೆ ಅದು ಹೆಂಗೋ ಏನೋ ನನ್ನ ವಾಚ್ ಕಳೆದು ಹೋಗಿಬಿಡ್ತು. ನಾನು ಮುಂಜಾನೆ ಬಂದ ಕೂಡಲೇ ಅದೇನಾದರೂ ಅವ್ರು ಸಿಕ್ಕಿರ್ಬೋದು, ಯಾಕಂದ್ರೆ ಒಂದೇ ಕಂಪಾರ್ಟ್ಮೆಂಟ್ನಾಗ ಇದ್ವಿ ನಾವು. ಕೇಳಿದೆ, ಇಲ್ಲಪ್ಪ ಅಂದರು. ಮುಂದೆ ಒಂದು ಮರುದಿನ ಒಂದು ಮಿನಿಟ್ ತಮ್ಮ ಮನೆ ತಮ್ಮ ಆಫೀಸಿಗೆ ಕರೆದ್ರು. ಬಾಜುಕ್ ಅವ್ರು ನಮ್ಮ ಆಫೀಸ್ನಾಗ ಇನ್ಚಾರ್ಜ್ ಚೀಫ್ ಇಂಜಿನಿಯರ್ ಇದ್ದರು. ದೇಸಾಯಿ ಇಲ್ಲಿ ಬನ್ನಿ ಅಂದರು. ಎದುರಿಗೆ ಎರಡು ಮೂರು ವಾಚುಗಳನ್ನು ಹರವಿಟ್ಕೊಂಡಿದ್ರು ಅವರು. ನಿಮಗೆ ಯಾವುದು ಬೇಕು ತಗೊಳ್ರಿ. ನಾ ಎಷ್ಟು ಒಲ್ಲೆ ಅಂದರೆ ಎಷ್ಟು ಒಲ್ಲೆ ಅಂದರೂ ಬಿಡಲಿಲ್ಲ, ಈ ವಾಚ್ ಕೊಟ್ಟಾರ. ಈ ವಾಚು ಸಿಟಿಸನ್ ಕಾರ್ಡ್ಸ್ ವಾಚು, ಇಪ್ಪತ್ತೇಳು ವರ್ಷಗಳ ಆಯುಷ್ಯವನ್ನು ಇದು ಕಳೆದಿದೆ. ಭಾಳ ಆಶ್ಚರ್ಯ ಅನ್ನಿಸ್ತಲ್ಲ. ಇಲ್ಲಿ ಇದು ಪ್ರೀತಿಯ ಒಂದು ಕೊಡುಗೆ ಅಂತ ತಿಳ್ಕೊಂಡು ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. ಈಗ ವಾಚನ. ಪ್ರೀತಿ ಜೀವನ ಜೇನು. ಭವಾಭಿಲಾಷೆಗಳ ಉಸಿರುಗಟ್ಟಿಸುವೇಕೆ. ಅದಕ್ಕೆ ಹೇಳಿದ್ ನಾ ಈ ಮಾತು. ತುಂಬು ಹೊಂಗನ ಸಸ್ಫೂರ್ತಿ ಹೂ ಬಿರಿಯಲಿಕೆ, ಹಚ್ಚಿ ಸಂಧ್ಯಾದೀಪ ನಿಲ್ಲು ನಂಬಿಕೆ ಮುಂದೆ, ಬೆಳಕಾಗಲಿ ಬದುಕು ಮುದ್ದು ರಾಮ.
ಬೆಳಗಾಯಿತೆಂದೊಡನೆ ದಿವಸವಿದೆ ಇನ್ನೊಂದು, ಪರಹಿತವ ನೆಸಗಲಿಕೆ ಶುಭವ ಬಯಸಲಿಕೆ. ಒಳಿತಿಗವಕಾಶಯುದೆ ರವಿ ಉದಯ ಸಂಚಿನಲಿ, ಕಾಣುತ್ತಿರು ಚಂಬೆಳಕ ಮುದ್ದು ರಾಮ. ಒಂಟಿತನದಳಲಿನಲಿ ಜನರ ಜೊತೆ ನಗದಿರುವ ಮಂದಿ ಜೊತೆ ಮಾತಾಡು ನೀ ಪ್ರೀತಿಯಿಂದ. ಯಾವಾಪ್ತ ನುಡಿಯಾರ ಬಾಳ ದಿಸೆ ಬದಲಿಪುದೋ, ಹಂಚಿಕೋ ಪರನೋವ ಮುದ್ದು ರಾಮ. ಮನದಾಳ ನಾಸ್ ಮನದಾಳದನಿಸಿಕೆಯ ಅರುಹಿದರೆ ಸಂವಾದ, ಬಚ್ಚಿಟ್ಟುಕೊಂಡರದು ಜಿಪುಣ ಸಂಪತ್ತು. ಮರೆತು ತರ್ಕ ವಿತರ್ಕ ತೊಡಗು ಸಂಭ್ರಮ ನುಡಿಗೆ, ನಗು ನಗುತ ಮಾತಾಡು ಮುದ್ದು ರಾಮ. ಹಮ್ಮು ಬಿಮ್ಮನು ಬಿಟ್ಟು ಆಡುತ್ತಿರು ಮೆದುವಚನ, ಬಿರುಸಿಂದ ಕೇಡ ನುಡಿದೇನು ಸಾಧಿಸುವೆ. ಮಾತು ಮಾತಿಗೆ ಉರಿಗೆ ಕರಗುವದೆ ದಿಟದರಗು, ಮನದೆರೆದು ಮಾತಾಡೋ ಮನದೆರೆದು ಮಾತಾಡೋ ಮುದ್ದು ರಾಮ. ಮಳೆ ಹುಯ್ಯುತ್ತಿದೆಯೆಂದು ಗೊಣಗೊಣಗಿ ಬೆಚ್ಚದಿರು, ಮಳೆ ನಿಲ್ಲದಿಹುದೇ ಬಿಸಿಲು ಸುಳಿಯದೆ ಇಹುದೇ. ಈ ಬಾಳ ರಥದೆರಡು ಗಾಲಿಗಳೋ ಸುಖ ದುಃಖ, ಸೈರಿಸಿಕೋ ಬಂದುದನ ಮುದ್ದು ರಾಮ. ಒಳಿತಲ್ಲ ಅನುಮಾನ ಪ್ರೀತಿ ಸಾಂಗತ್ಯದಲ್ಲಿ, ಆಹ ಒಳಿತಲ್ಲ ಅನುಮಾನ ಪ್ರೀತಿ ಸಾಂಗತ್ಯದಲ್ಲಿ, ತರವಲ್ಲ ಕಸರತ್ತು ಕವನ ರಚನೆಯಲಿ, ಆಹ ಹಿತವಲ್ಲ ಒರಟುತನ ಸ್ನೇಹ ಸಂಬಂಧದಲ್ಲಿ, ಇರಲಿ ನಯ ನಿಲುಮೆಯಲೇ ಮುದ್ದು ರಾಮ.
ನೋವು ಕೀರಲು ದನಿಯೋ ಹಾಡದಿರು ಜೋರಾಗಿ, ಮಧುರ ನಲಿವಿನ ಗೀತೆ ಹಾಡು ಎದೆ ತುಂಬಿ. ಇದೆ ಬಾಳ ಬಾನಲ್ಲಿ ಸಾಕಷ್ಟು ಕಾರ್ಮೋಡ, ಸುಖದ ಮಿಂಚನು ತಾರೋ ಮುದ್ದು ರಾಮ. ಒಬ್ಬನುಣು ಊಟದಲ್ಲಿ ಇಲ್ಲ ಸುಖ ಸಲ್ಲಾಪ, ಇಬ್ಬರಾಡುವ ಆಟ ಅದು ಪಂದ್ಯ ನೋಟ. ದಬ್ಬಿದರೆ ದುಮ್ಮಾನ, ಅಪ್ಪಿದರೆ ಸುಮ್ಮಾನ, ತಬ್ಬು ನೀ ಪ್ರೀತಿಯನು, ತಬ್ಬು ನೀ ಪ್ರೀತಿಯನು ಮುದ್ದು ರಾಮ. ತಳವಿರದ ಕೊಡ ತುಂಬಿ ಮನೆಗೆ ಜಲವೊಯ್ಯುವರೆ, ಆಹಾ, ಬಿತ್ತದೆಯ ಬೀಜವನು ತೆನೆಯ ಕೊಯ್ಯುವರೆ, ಕಲಿಯದೆಯ ಅಕ್ಷರವನು ಗೀತೆಯಾನು ಬರೆಯುವರೆ, ಪ್ರೀತಿಸದೆ ಬದುಕುವರೇ, ಪ್ರೀತಿಸದೆ ಬದುಕುವರೇ ಮುದ್ದು ರಾಮ. ಒಂದೇ ಮನೆಯಲ್ಲಿ ಜನಿಸಿ ನಗುತ್ತ ಜೊತೆ ಜೊತೆ ಬೆಳೆದ ಒಡಹುಟ್ಟಿದವರೇಕೆ ವಿಮುಖರಾಗುವರೋ? ಬಾಳ ಸುಖ ಸೂತ್ರವನು ಕಲಿಯಲಿಲ್ಲವೇ ಮಂದಿ, ಭಾಗ್ಯ ಬಾಗಿಲು ಪ್ರೀತಿ ಮುದ್ದು ರಾಮ. ಸಮರ ಸಾರುವ ಬದಲು ತೋರು ಶಾಂತಿ ಪತಾಕೆ, ಕೋಪತಾಪದ ಬದಲು ತೋರು ಸೈರಣೆಯ, ಬಾಣ ಬಿರುಸಿನ ಬದಲು ತೋರು ಮಲ್ಲಿಗೆ ಮಾಲೆ, ಅಮಿತ ಪ್ರೀತಿಯ ತೋರೋ ಮುದ್ದು ರಾಮ. ರೊಟ್ಟಿ ವಿತರಣೆಗಿಂತ ಸುಖ ಪ್ರಾಪ್ತಿ ಬೇರೇನು, ಕೊಟ್ಟು ಮರೆಯುವುದಕ್ಕಿಂತ ಭಾಗ್ಯವಿನ್ನೇನು, ದಯೆ ತೋರುವುದಕ್ಕಿಂತ ಬಾಳಿನಲಿ ಹಿಂದಿ ಹಿರಿದೇನು, ದಯೆ ತೋರುವುದಕ್ಕಿಂತ ಬಾಳಿನಲಿ ಹಿರಿದೇನು, ಪ್ರೀತಿ ಜೀವನ ಜೇನು ಮುದ್ದು ರಾಮ, ಪ್ರೀತಿ ಜೀವನ ಜೇನು ಮುದ್ದು ರಾಮ. ಟೈಟಲ್ ಸಾಂಗ್ ಇದು. <laughs> ಒಂದಿಷ್ಟು ಕರುಣೆ ಧ್ವನಿ, ಇನ್ನಷ್ಟು ಪ್ರೀತಿ ನುಡಿ. ಆಹಾ, ಒಂದಿಷ್ಟು ಕರುಣೆ ದನಿ, ಇನ್ನಷ್ಟು ಪ್ರೀತಿ ನುಡಿ, ಸಾಕಿಷ್ಟು ಈ ಬಾಳ ಸಾರ್ಥಕತೆ ಬನಿಗೆ. ಆಹಾ, ಬೇಕಿಲ್ಲ ಜನುಮದಲ್ಲಿ ಅಷ್ಟಷ್ಟು ಹೊರೆ ಭಾರ, ಇಷ್ಟವಾದಷ್ಟೊಳಿತು ಮುದ್ದು ರಾಮ. ಅಬ್ಬ, ಬಾಳೆಂದರೇನಯ್ಯ ಬಾಳೆಂದರೇನಯ್ಯ ವರುಷ ಸಂಕಲವೇನು. ಎಷ್ಟು ವರ್ಷ ಆಯ್ತು ಕೂಡ್ಸೋದು ಕಳೆಯೋದು, ಎಷ್ಟು ವರ್ಷ ಆಯಿತು. ಹಣತೆ ದೀಪದ ಕುಡಿಯ ಎಣಿಸುವಿಕೆಯೇನು, ಪರಕಂಬನಿಯ ನೊರಸಿ ಬೆಳಗು ಆಶಾಜ್ಯೋತಿ, ಕರುಣೆ ಭಾಗ್ಯದ ಹೊನಲು ಮುದ್ದು ರಾಮ. ಹೂ ಬಿರಿದು ನಗುತ್ತಲಿದೆ ನಿನ್ನ ಮನೆಯಂಗಳದಿ, ನಿನ್ನದಾಗದು ಛಲವು ನೋಡದಿರೆ ಅತ್ತ. ನೋಡ್ತಿರೋ ನೀ ಬೆಳೆದಂಥ ಹೂವನ್ನು ಹೋಗಿ ನೋಡು, ಗಿಡದಾಗ ಮಿಡದಾಗ ಅಂಥೇಳಿ. ಬಾಡಿ ಹೋಗುವ ಮುನ್ನ ಪಡೆ ಪುಷ್ಪದಾನಂದ. ಆಹಾ, ಬಾಡಿ ಹೋಗುವ ಮುನ್ನ ಪಡೆ ಪುಷ್ಪದಾನಂದ, ನೀನೊಂದು ಹೂತಾನೆ ಮುದ್ದು ರಾಮ. ಅದ್ಭುತ. ಬಂಧು ಬಾಂಧವರಿರಲಿ ಸತಿಪುತ್ರರೇ ಇರಲಿ, ಬಡವನಾದರೆ ನೀನು ನಂಟು ಅತಿ ಸಡಿಲ, ಬೆಸೆಯದಿದ್ದರೆ ಮನಸ್ಸು ಭಾವಗಾಳಿ ಪಾಲು, ಅನ್ಯೋನ್ಯತೆಯ ಮಿಗಿಲೋ ಮುದ್ದು ರಾಮ. ಎಲ್ಲರ ಜೋಡಿ ಒಂದಾಗಿರ್ಪ ಅಂತ ಹೇಳಿಕತ್ತಾರ. ಪ್ರೀತಿ ಸ್ನೇಹವ ಮರೆತ ಕರುಣೆ ಇಲ್ಲದ ಮನುಜ, ಎಲೆ ಹೂವು ಹಣ್ಣಿರದ ಬೋಳು ಮರದಂತೆ. ಪ್ರೀತಿ ಸ್ನೇಹವ ಮರೆತ ಕರುಣೆಯಿಲ್ಲದ ಮನುಜ, ಎಲೆ ಹೂವು ಹಣ್ಣಿರದ ಬೋಳು ಮರದಂತೆ. ಸಹನೆ ಬತ್ತಿದ ಮನಸ್ಸು ಜಲವಿರದ ಕಡಲಂತೆ, ಮನುಜ ತವ ನಿಧಿಗು ಗುಣ, ಮನುಜ ತವ ನಿಧಿ ಸುಗುಣ ಮುದ್ದು ರಾಮ. ಆಹಾ. ಪ್ರೀತಿ ತೋರಿದವರ ನಿನ್ನ ಬಂಧುಗಳನ್ನು, ಯಾರ್ಯಾರು ಪ್ರೀತಿ ತೋರಿಸ್ತಾರೆ ಅವರೆಲ್ಲರೂ ನಿನ್ನ ಬಂಧುಗಳ. ಪ್ರೀತಿ ತೋರಿದರವರ ನಿನ್ನ ಬಂಧುಗಳನ್ನು ನೆನೆ ಕೃತಜ್ಞತೆಯಿಂದ ಅನ್ನವಿತ್ತವರ.
ವಿಶ್ವಾಸವಿದ್ದಲ್ಲಿ ಇದೆ ಭಾವ ಸೌಂದರ್ಯ, ಋಣಿ ನೀನು ಜಗಜನಕೆ ಮುದ್ದು ರಾಮ, ಋಣಿ ನೀನು ಜಗಜನಕೆ ಮುದ್ದು ರಾಮ. ತೃಪ್ತಿಯೊಂದಿಲ್ಲದಿರೇ ಎಷ್ಟು ಗಳಿಸಿದರೇನು, ಆಹಾ. ತೃಪ್ತಿಯೊಂದಿಲ್ಲದಿರೆ ಎಷ್ಟು ಗಳಿಸಿದರೇನು, ವ್ಯಾಪ್ತಿಯಷ್ಟಿದ್ದೇನು ಪ್ರೀತಿ ಇಲ್ಲದಿರೇ ಆಹಾ. ಪ್ರಾಪ್ತಿ ಹೆಣೆದಿದೆ ಹೇಗೋ ಮೌಲ್ಯದೆಳೆ ಮಗ್ಗದಲ್ಲಿ, ದೀಪ್ತಿ ಈ ಮನ ಪುಣ್ಯ ಮುದ್ದು ರಾಮ. ಆಸಕ್ತಿ ಸಂಚಯದಿ ಬೆರತಿರಲನಾಸಕ್ತಿ, ಆಸಕ್ತಿ ಇರಬೇಕು, ಅದರ ಜೊತೆ ಅನಾಸಕ್ತಿಯೂ ಇರಬೇಕು ಅಂತ ಹೇಳ್ತಾರೆ ಇಲ್ಲಿ. ಸರಳತೆಯ ಜೊತೆಗಿರಲಿ ತುಂಬುಗಾಂಭೀರ್ಯ, ಪರಕಷ್ಟ ಜೋಳಿಗೆಗೆ ಹಾಕುದಯೆ ಪರಮಾನ್ನ. ಓಹೋಹೋ, ಪರಕಷ್ಟ ಜೋಳಿಗೆಗೆ ಹಾಕುದಯೆ ಪರಮಾನ್ನ, ಪೂರ್ಣತೆಯ ವ್ಯಕ್ತಿತ್ವ ಮುದ್ದು ರಾಮ, ಪೂರ್ಣತೆಯ ವ್ಯಕ್ತಿತ್ವ ಮುದ್ದು ರಾಮ. ಇವತ್ತಿನ ಕೊನೆಯ ಚೌಪದಿ. ನುಡಿ ವಿನಯದಿಂದಿರಲಿ, ನುಡಿ ಮಾತು, ನುಡಿ ವಿನಯದಿಂದಿರಲಿ, ಕುಡಿ ಬೆಳಕಿನೊಡನಿರಲಿ, ಅತಿ ಧೈರ್ಯವಿರಲಿ ಜೊತೆ ಅಚಲಗಿರಿಯಂತೆ, ಗುಡಿ ಶುಭ್ರವಾಗಿರಲಿ ಮಡಿಮನದ ನೆನಪಂತೆ, ಸಿಡಿಮಿಡಿತ ಹೊರಗಿರಲಿ ಮುದ್ದು ರಾಮ, ಸಿಡಿಗಿಡಿ ಸಿಡಿಮಿಡಿತ ಹೊರಗಿರಲಿ ಮುದ್ದು ರಾಮ. ಮತ್ತೆ ನಾಳೆ ಮುದ್ದು ರಾಮ ತಮ್ಮ ಮುಂದೆ ಬರ್ತಾನೆ. ನಮಸ್ಕಾರ.